ಅಂತ ಹೇಳ್ತಾರ ತಂಗಿ
ಮಲ್ಲಯ್ಯ ಬಹಳ ದೊಡ್ಡವ
ಅಂತ ಹೇಳ್ತಾನು.
ಅಲ್ಲ, ಮಲ್ಲಯ್ಯ ಬಹಳ ದೊಡ್ಡವ, ಮಲ್ಲಯ್ಯ ಬಹಳ ದೊಡ್ಡವ ಅಂತ ಹೇಳ್ತಿಪ್ಪ ಅಂದ್ರ ಎಷ್ಟೋ ದೇಶದ ಭಕ್ತರ ಹೋಗ್ತಾರ ಶ್ರೀಶೈಲಕ್ಕೆ.
ಹ ಹೌದವ, ಹೌದು,
ಹೋದ ಭಕ್ತರೆಲ್ಲ ಡೈರೆಕ್ಟ್ ಮಲ್ಲಯ್ಯನ ದರ್ಶನ ಕೊಡಂಗಿಲ್ಲ.
ಕೊಡಂಗಿಲ್ಲ,
ಮಲ್ಲಯ್ಯ ಭೇಟಿ ಆಗ್ಬೇಕಾದ್ರೆ ಡೈರೆಕ್ಟ್ ಭೇಟಿ ಆಗಂಗಿಲ್ಲ.
ಭೇಟಿ ಆಗುದಿಲ್ಲ. ಇವ
ವರ್ಷಾನ ಗಂಟ್ಲೆ ಮಾಡಿರುವಂತ ಪಾಪ ತೊಳ್ಕೊಬೇಕಾದ್ರ ಮೊದಲ ನಮ್ಮವ್ವ ಪಾತಾಳ ಗಂಗಾಗ್ ಹೋಗ್ಬೇಕ.
ಎಲ್ಲಿ ಹೋಗ್ಬೇಕು? ಹೋಗಬೇಕು,
ಪಾತಾಳ ಗಂಗಾಗ್ ಹೋಗಿ ಮೂರ್ ಸಲ ಮುಣಿಗಿ ಮೂರ್ ಸಲ ಏಳ್ಬೇಕ.
ಹೇಳ್ಬೇಕ್ರಲ್ಲ
ನೀನ ಮಾಡಿರುವಂತ ಪಾಪ ಎಲ್ಲ ತೊಳೆದ ಬ್ಯಾಲ ಮಲ್ಲಯ್ಯ ನಿನಗೆ ಹಿಂದಾಗಡೆ ಭೇಟಿ ಆಗ್ತಾನ.
ಅವಾಗ. ಹೌದು ಹೌದಲ್ಲ,
ಅವ ಶ್ರೀಶೈಲ ಮಲ್ಲಯ್ಯ, ಇವ ಕಣದಾಳ ಕಲ್ಲಯ್ಯ.
ಚಲೋ ಬಂದನ ಕಲ್ಲಯ್ಯ.
ಅಲ್ಲ ನೀನು ನೀ ಏನೋ ನೀನ ಆ ಬದನಿಕಾಯಿ ಅಂತ ಮೂಗ
ಬದನಿಕಾಯಿ ಅಂತ ಮೂಗು ತಗೊಂಡು, ಬದನಿಕಾಯಿ ಅಂತ ಮೂಗು ತಗೊಂಡು ವಿಷಯ
ಇರ್ಲಿ. ಮಾ ಇದು ಅಲ್ಲದ ಮತ್ತೇನ್ ಹೇಳತ್ತೇರಿ?
ಮತ್ತೇನ್ರಿ?
ಮಲ್ಲಯ್ಯ ಮಲ್ಲನ ಕೈಯಾಗ ಮಲ್ಲಮ್ಮ ದುಡ್ದಾಳತ್ ಹೇಳತ್ತೇನವ.
ಹಾ ಹೇಳ್ತಾನ ತಂಗಿ.
ಹುಚ್ಚ ಹಿಡದೈತಿ ನಿನಗ.
ಹಾ
ನಮ್ಮ ಮಲ್ಲಮ್ಮನ ಕೈಯಾಗ ನಿಮ್ಮ ಮಲ್ಲಯ್ಯ ಬಂದ್ ದುಡ್ದಾನ.
ದುಡ್ದನ್ ದುಡ್ದನ್ರಲ್ಲ.
ನಾವು ಹೋಗಿ ಅವನ ಕೈಯಾಗ ದುಡ್ದಿಲ್ಲ, ಅವನಾಗೆ ನಮ್ಮ ಮನೆ ಆಳಿನ ಆಳಾಗಿ ನಮ್ಮ ಮನ್ಯಾಗ ಬಂದ್ ದುಡ್ದಾನ.
ಇಲ್ಲ, ಸ್ವತಃ ದುಡ್ದು ಬಂದ ನಾವು.
ಹೇಳ್ತಾನ ಕೇಳ.
ಹೇಳಿವ
ಏದೋ ಹೊಲದ ಮಲ್ಲಯ್ಯ ಬಾಳ ದೊಡ್ಡವಂತ ಹೇಳ.
ಹೇಳದೀದಿ. ಹೌದುವ.
ನಿಮ್ಮ ಮಲ್ಲಯ್ಯ ಬಂದ ದುಡ್ದ ನಮ್ಮ ಮಲ್ಲಮ್ಮನ ಕೈಯಾಗ. ದಿನ ನಿತ್ಯ ಹಿಟ್ಟ ಬೀಸತ್ತಿದ್ದು ಆಕಿಯ ಕೈಯಾಗ.
ಮನೆಯಾಗ
ತಮ್ಮ ಹೊತ್ತಿದ ಅಂಬಲಿ ಕುಡದಾನಪ್ಪ ಒಂದೇ ಗಳಿಗ್ಯಾಗ.
ಆಗ
ಏ ಅಂತ ನಿನ್ನ ಮಲ್ಲೈಗಾದ್ರು ಮಾಯಾ ಬೆನ್ನ ಬೆಟ್ಟಿ.
ಬೆಟ್ಟೆ ಇಲ್ಲ ಹೊಟ್ಟಿ ಜಾಡ್ಸಿ
ಏ ಇಬ್ರ ಹೆಂಡ್ರ ಅದಾರಪ್ಪ ಮಲ್ಲೈಗ.
ಈಗ
ಎಡ್ಡ ಹೆಂಡ್ರ ಕಾಟಕ ಹೋಗಿ ಕೂತಾನ ಗುಡ್ಡಾದ.
ಗುಡ್ಡದ ಒಳಗ ಗಿಯಾಗ ಗಾಗಿಯಾಗ
ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳ.
ದೀದಿ ಏನಂತ ಹೇಳ್ತಾನವ?
ಅದಕ್ಕೆ ಏನ್ ಹೇಳತ್ತೇರಿ?
ಏನಂತ ಹೇಳ್ತಾನ ಕಣದ ಕಲ್ಲಯ್ಯ?
ಈ ಕಮಿಟಿ ಅವ್ರಿಗೆ ಈ ಸ್ಟೇಜ್ ಮಗಲ ದನಿಗೆ ಯಾಕೆ ನಡೆಸ್ಯಾರತ್ತ?
ದಯವಿಟ್ಟು
ಅವ್ರು ದನಿಗೆ ಮಾಡಿದ್ರೆ ನಮ್ಮ ವಿಷಯ ಹೋಗ್ತಾವ್ರಿ ತಲೆಯಾಗಿ.
ಹೋಗ್ತಾವ ಹೋಗ್ತಾವ ಯವ್ವ.
ದನಿಗೆ ಮಾಡ್ಬೇಕು ಯಾಕಂದಪ್ಪ ಅಂದ್ರೆ
ಹಾ ಹೇಳ್ರಿ,
ಏನೋ ರೊಕ್ಕ ಬರ್ಕೊಲ ಕೂತರಿ,
ಬರಬರಿ.
ನಿಮ್ಮ ಕೈ ಅಟ್ಟ ಚಾಲೋ ಇರ್ಲಿ ಬುಕ್ಕಿನ ಮೇಲೆ.
ಹೌದಲ್ಲ?
ಬಾಯ್ ಚಾಲೋ ಆತಂದ್ರ ನಮ್ಮ ಬಾಯ್ ಬಂದಾಗಿ ನಿಮಗ್ ಚಾಲೋ ಆಗ್ಬಿಡ್ತಾವ, ವಿಷಯ ಹೋಗಿಬಿಡ್ತಾವ ತಲೆಯಾಗೇನೋ.
ಹಾ ಹಿಂಗಾಗ್ತೈತಿ ದಯ. ಹಾ ಏನಂತ ಹೇಳ್ತಾನು?
ಅದಕ್ಕೆ ಏನ್ ಹೇಳತ್ತಾರು? ಇದು ಮಲ್ಲಯ್ಯನ ಸುದ್ದಿ ಕಡೆ.
ಆಯ್ತಲ್ಲ,
ಇನ್ನು ಇದು ಅಲ್ಲದ ತಮ್ಮ,
ಮತ್ತೆ ಯಾವ್ದ್ರಿ?
ನಿಮ್ಮ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ಜರ್ಕರ್ ದೊಡ್ಡಕ್ಕಿದ್ದಳಂದ್ರ ಅಟ್ ದೊಡ್ಡಕ್ಕಿದ್ದಕ್ಕಿ ಸಣ್ಣವನ ಹೆಂಗ ರಾಮದೇವನ ಲಗ್ನ ಆಗ್ಯಾಳಾಕಿ ಕೇಳತ್ಯಾರ.
ಹೌದು. ಹಾ. ಕೇಳ್ತಾನು. ಹೌದವ.
ತಮ್ಮ ನಿನಗ ಹುಚ್ಚ ಹಿಡ್ದದ.
ಹೊತ್ತು ಹಿಡ್ದೈತಿ ಇವಂಗ.
ಹೆಂಗ ಆಕಿ ಎಲ್ಲಿ ದೊಡ್ಡಕ್ಕಿದಾಳ ಅನ್ನೋದು ಸಾಕ್ಷಾತ್ ನಿಮ್ಮ ಪರಶುರಾಮಗ ಅವತಾರ ತೋರಿಸ್ಬಿಟ್ಟಾಳಾಕಿ.
ಹೆಂಗ್ರಿ? ಹ ಹೌದು ಹೌದ್ರಲ್ಲ.
ಭೂಮಿ ತೂಕದ ಬಾಣಿನ ಅವತಾರ ಹೇಳ್ತಾನೆ ಕೇಳ.
ಹೇಳವ.
ನೀವು ಗಬ್ಬರೇ ಕಾಸು ಕೊಡ್ಬೇಕಲ್ಲ. ಏದೋ ವಾಲದ ಸೀತನ ಸುದ್ದಿ ನನಗ ನೀನು ಕೇಳ.
ಕೇಳದೀದಿ. ಹೌದವ.
ತಮ್ಮ ಸೀತಾ ಅವತಾರ ತಗದ ಕೊಡವೆ ಕೇಳೋ ಎನ ಮ್ಯಾಗ.
ಮ್ಯಾಗ ಆ
ನೀನು ಪರಶುರಾಮ ಹೋಗಿ ರಾಮ ಆಗಿ ಬರುವಾಗ
ಗ ಆ
ಪರಶುರಾಮನ ಅವತಾರದೊಳಗ ಸೀತಾ ಇದ್ಳು ಆವಾಗ.
ಆವಾಗ ಆ
ಏ ಅದೇ ನಿನ್ನ ಪರಶುರಾಮ ಭೂಮಿ ತೂಕದ ಬಾಣ.
ಐತಿ
ಹೌದು. ಏ ಭೂಮಿ ತೂಕದ ಬಾಣ ಹೊತ್ತಿದ ತನ್ನ ಕೈಯ ಅದನ್ನ ತಿರುಗಾಡುತ್ತ ತಂದ ಇಟ್ಟ ರಾಜನ ಮನಿ ಒಳಗ.
ಯಾಗ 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 ಯಾಗ
ಭೂಮಿ ತೂಕದ ಬಾಣ ತಂದ ಜನಕ ರಾಜನ ಮನಿಯ
ಏಟು ಏನಾಯ್ತ್ರಿ ಮುಂದ?
ಬರೇ ಒಂದ ಗಳಿಗೆ ಹೊರಗ ಬಂದ ನಿಂತಿದ್ದು ಆಗ
ಆಗ ಆ
ಸೀತಾ ಏಳು ವರ್ಷದ ಕೂಸ ಎದ್ದಳು ರಾಜನ ಮನಿಯಾಗ. ತಮ್ಮ ಅದೇ ಬಾಣ ಎತ್ತಿ ಹಿಡದಳ ತನ್ನ ಕೈಯಾಗ.
ಕೈಯಾಗ
ಏ ಅಂತ ಭೂಮಿ ತೂಕದ ಬಾಣ ಏಳು ವರ್ಷದ ಸೀತಾದೇ ಎತ್ತಿ ಹಿಡದ ಬಳಕ ಪರಶುರಾಮ ವಿಚಾರ ಮಾಡಿದ, ಇದು ಸಣ್ಣ ಅವತಾರ ಅಲ್ಲೋ ಜನಕ ನಿನ್ನ ಮನಿಯಾಗ.
ಆದಾಗ ಅದು ಅಲ್ಲಾಗ ಆಗ ಆಗ
ಏಕೆ ನೆಗೆವಿ ಬೆಟ್ಟದ ಬಾಣ ಹೊಳ್ಳಿ ನಾನು ಎತ್ತಿದ
ಏನಾಯ್ತ್ರವ?
ನನ್ನ ಮಾನ ಉಳಿಯೋದಿಲ್ಲ ಅಂದ ಕೇಳಿ ರಾಜಾಗ.
ಯಾಗ ಆ
ಅದೇ ಬಾಣ ಇಟ್ಟ ಹೋಗ್ಯಾನ ಜನಕ ರಾಜನ ಮನಿ ಒಳಗ.
ಮನ್ಯಾಗ ಆ
ಹತ್ತ ತಲಿ ರಾವಣ ಹಾಕೊಂಡ ಬಿದ್ದು ತನ್ನ ಮೈ ಮ್ಯಾಗ.
ಯಾಗ
ಏನ್ ಹೇಳ್ತಾರೋ?
ಆ ಏನಂತ ಹೇಳ್ತಾರೆ ಅವ?
ಸೀತಾನ ಒಟ್ಟ ಲೆಕ್ಕಕ್ಕಿಲ್ಲದಂಗ ಮಾಡ್ಲಕತ್ಯಾರ.
ಹೌದು ಹೌದ್ರಲ್ಲ,
ನಿನಗ ಗೊತ್ತಿಲ್ಲ, ಬರೇ ಸೀತಾನ ಕೈಯಾಗ ಒಂದು ಕರಿ ಕಿತ್ತು.
ಗುರುತಿಲ್ಲ ಅವಂಗ. ಹಾ ಇದ್ರಲ್ಲ.
ರಾವಣ ಲಂಕಾದೊಳಗ ಓದಿಟ್ಟಾಗ ರಾವಣ ಸನೇಕ ಬರ್ಲಾತಂದ್ರ ಬರೀ ಕರಿಕಿ ದೇಟ ಮುಂದ ಮಾಡಕ್ ಹಿಂಗ.
ಹೌದು ಹೌದು ಹೌದಲ್ಲ.
ಆಕಿ ಕೈಯಾನ ಕರಿಕಿ ದೇಟ ನೋಡಿದ್ರ ರಾವಣ ಅಂತ ಹತ್ತು ತಲಿ ರಾವಣ ಬರೀ ಆಕಿ ಕೈಯಾಗಿರುವಂತ ಕರಿಕಿ ದೇಟ ನೋಡಿ ಹಿಂದಕ್ಕೆ ಸರಿತಿದ್ದ, ಮೂರ್ ಮಳ ಹಿಂದ ಸರಿತಿದ್ದ.
ಹೌದು ಹೌದು ಹೌದಲ್ಲ. ಹೌದ್ರಲ್ಲ.
ಅಂತಿಂತವ್ರನ್ನ ತರಿಬಿದ ಅವತಾರ ಐತಿಕಿದ.
ಏ ನಮ್ದೈತಿ.
ನಿಂದ ಪರಶುರಾಮನ ಅವತಾರ ಇದ್ದಾಗ ಭೂಮಿ ತೂಕದ ಬಾಣ ಹೊತ್ತು ತಿರುಗಾಡ್ತಿದ್ದಿ, ಪರಶುರಾಮ ಹೋಗಿ ರಾಮಾಗಿ ಬರಾಮಿದ್ದಿ.
ಹಾ ಹೌದಲ್ಲ. ಹೌದು.
ಅಂತ ನಮ್ಮ ತಾಯಿ ಸೀತಾದೇವಿ ಏಳು ವರ್ಷದ ಕೂಸಿದಳು ಜನಕರಾಜನ ಮನಿ ಒಳಗ.
ಖರೆ ಐತಿವ.
ಭೂಮಿ ತೂಕದ ಬಾಣ ಒಂದ ಪೆಟ್ಟಿ ಕೈಯಾಗಿ ಎತ್ತಿ ಹಿಡದ ಅಂಗಳಾಗ ಕುದುರಿ ಮಾಡಿ ಆಟ ಆಡ್ತಿದಳು ಅದನ್ನ ಏಳು ವರ್ಷದ ಸೀತಾ.
ಹೌದ ಹೌದು ಹೌದವ.
ಮನ್ನಿ ಹೆಂಗ ದೊಡ್ಡವನ ಬೇಕು?
ಏ ನಮ್ಗೆ ಸಣ್ಣ ಸಣ್ಣ ಇವು ನಮಗಿತ್ತ
ಕಾಣ ಕಣದಾಳ ಲಕ್ಷ್ಮಣ ನಿಮ್ಮನ್ನ ಹೂ ತಿನ್ನಗತ್ಲೆ ತಟ್ಟರೆ ತೆಗಿಲೇನ ಮೈ ಮ್ಯಾಗಿಂದ ಒಮ್ಮೆ.
ತಗದ ಬಿಡು ಹೋಲಿ, ಬಹಳ ಸೊಕ್ಕು ಬಂದೈತಿ
ನಾವೊಂದು ಹೇಳಂಟ್ಲೆ ತಾವೊಂದು ಹೇಳ್ತತಿ ಹುಚ್ಚ.
ಹಂಗೈತಿ.
ಮತ್ತ ಗಜ್ಜಿಗೆ ನನಗ ಹುಚ್ಚಿ ಹುಚ್ಚಿ ಅತಿ ಹುಚ್ಚಿ ನಾಲೋ ಹುಚ್ಚ ಬರಮರಡ್ಡಿ ಹುಚ್ಚ ಬರಮರಡ್ಡಿನ ಹೋದ ಮೆಟ್ಟಿಗೆ ಹಚ್ಚಳ ಹೇಮರೆಡ್ಡಿ ಮಲ್ಲಮ್ಮ.
ಹಾ ನಮಗ ಹೌದಲ್ಲ. ನೀ ಹುಚ್ಚ ಮಲ್ಲಮ್ಮ.
ಮತ್ತೆ ಇನ್ನೊಂದು ಮಾತು ಹೇಳೇನ್ರಿ,
ಮತ್ ಯಾವ್ದ್ರಿ?
ಏನ ಮಾಡಿದ್ರು ಜಗತ್ತಿನೊಳಗ ಗಂಡ ಬಾಳ ದೊಡ್ಡವತ್ತ ಮಾಡ್ಕೊಂಡು ಹೆಂಡ್ತಿನಿ ಮೆಟ್ಟಿಗೆ ಹಸ್ತಾನತ್ರಿ ಇವ ಗಂಡ.
ಹಾ ಬಾಳ ದೊಡ್ಡವತ್ರಿ. ಹಾ ಹೇಳ್ತಾನೆ
ಗಂಡ ಗೋಲಿ ಗುಂಡ ನನ್ನ ಬಗಜಂಡ, ನಿನ್ನ ಗಂಡನ ಸುದ್ದಿ ಹೇಳ್ತಾನೆ ಕೇಳ.
ಹೇಳವ, ಬಿಡಿಬೇಡಿ ಅವನು.
ಗಂಡ ಇದ್ರ ಇರ್ಬೇಕಂತವ, ಮಾಡ್ಕೊಂಡ ಹೆಂಡತಿ ಸುಖ ದುಃಖ ಕಷ್ಟ ನಷ್ಟ ನೋಡ್ತಿರ್ಬೇಕು.
ಎಂತ ತಂಗಿ? ಹೌದು ಹೌದಲ್ಲ.
ಮಾಡ್ಕೊಂಡ ಹೆಂಡತಿನ ಮತ್ತೊಬ್ಬ ಯಾವ್ರೆ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ಕಣ್ಣು ತೆಗಿತನನ್ನುವಂತ ತಾಕತ್ತು ಗಂಡನ ಒಳಗಿರ್ಬೇಕು.
ಏನ್ ಮಾಡಬೇಕು? ಹೌದು, ಅವ್ ಖರೇದ ಗಂಡ, ಇವ್ ಗಂಡ ಹೆಂಗ?
ಅವ ಗಂಡ ದೊಡ್ಡವ. ಇವ್ ಕಣದಾಳ ಗಂಡ. ಈ ಗಂಡನ ಯಾಕ ತಪ್ಪೈತಿ ತಮ್ಮ?
ಆ ತಳದಾಗ
ಗಂಡ ದೊಡ್ಡವ ಅಂದದಿ ಕಮ್ಮಿ ಮಾಡಿ ಕೊಡ್ತಾನ ಕೇಳ.
ಹೇಳವ
ಇದು ಅಲ್ಲದ ಗಂಡ ಬಾಳ ದೊಡ್ಡವಂತ ಹೇಳ.
ಹೇಳದೀದಿ. ಹೌದುವ.
ಏ ಗಂಡ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ ಹೆಂಗ.
ಹೆಂಗ ಆ
ಮಾಡಕೊಂಡ ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕೀಗ.
ಗ ಆ
ಅಂತವಂಗಷ್ಟ ಗಂಡ ದೊಡ್ಡವಂತರ ಧರುಣಿಯ.
ಮ್ಯಾಗ ಆ
ಏ ಆದ್ರ ಈ ಕಣದಾಳ ಗಂಡನ ಲೆಕ್ಕ ಮಾತ್ರ ತಪ್ಪೈತಿ.
ಎಪ್ಪೈತ್ರಲ್ಲ ಲೆಕ್ಕ
ತಮ್ಮ ಪಕ್ಕ ಕೇಳೋ ಮಹಾಭಾರತ ಓದೋ ಏನಮ್ಯ ಗಂಡ ಕಮ್ಮಿ ಆದದ ಸುದ್ದಿ ನಿನಗ ಸಿಗ್ತಾದೋ.
ದಾಗ ಈಗ ಆಗ ಆಗ
ಕೌರವ್ರ ಪಾಂಡವ್ರ ಪಗಡಿ ಆಟ ಆಡತಿ
ಆಡುವಾಗ ಏನೈತವ?
ತಮ್ಮ ಕೌರವರೊಳಗ ದುರ್ಯೋಧನ ಮುಂದ ಕೊತ್ತಾಗ,
ಗ ಆ
ಏನ ಪಾಂಡವ್ರೊಳಗ ಧರ್ಮರಾಜ ಎದ್ದು ಅದರಾಗ
ಆವಾಗ ಆ
ಇಬ್ಬರು ಪಗಡಿ ಆಟ ಆಡತಿದ್ರ ಆಡುಗಳಿಗೆ
ಗ ಆ
ಏ ಕೌರವ್ರ ಕೈಯಾಗ ಸಿಕ್ಕ ಧರ್ಮ ಎಲ್ಲ ಸೋತು,
ಆಗ ಹೌದಲ್ಲ,
ಆಸ್ತಿ ಅಂತಸ್ತೆಲ್ಲ ಸೋತಾನಪ್ಪ ಅವನ ಕೈಯ ಎಲ್ಲ ಸೋತ ನೆತ್ತ ತೆಳಗ ಚಂಡ ಹಾಕಿದ್ದ.
ಕೈಯಾಗ ಹಾಕಿಕೊಂಡಾಗ ಗಿಯಾಗ ಗಾಗಿಯಾಗ ಗಿಯಾ.
ಆಗ ದುರ್ಯೋಧನ ಕೊತ್ತ ಧರ್ಮರಾಜಗ ಕೇಳ,
ತಾನು ಏನಂತ ಹೇಳ್ತಾನ್ರಿ?
ಎಲ್ಲ ಸೋತ ನೆತ್ತ ತೆಳಗ ಚಂಡ ಹಾಕಿಯೋ ಈಗ
ಈಗ ಆ
ಇನ್ನೊಂದು ಬೆಲೆ ಬಾಳು ಬದಕ ಉಳದದ ನಿನ್ನ ಮನಿ ಒಳಗ,
ನಿನ್ನ ಮನೆಯೊಳಗ ಆ
ಅದನ್ನ ಒಂದ ತಂದ ಹಚ್ಚೋ ತಮ್ಮ ಪಗಡಿ ಆಟದಾಗ.
ಪಗಡಿ ಆಡ್ದಾಗ ಆ
ಏ ಎಷ್ಟ ಕೇಳಿದ ಬಳಕ ಧರ್ಮ ದುರ್ಯೋಧನಗ ಕೇಳ,
ತಾನು ಏನಂತ ಕೇಳ್ತಾನು?
ಇನ್ನ ಒಂದ ಏನ ಬದಕ ಉಳದತಿ ನನ್ನ ಮನಿ ಒಳಗ, ಅದನ್ನ ಹೆಸರು ಹೇಳ ತಮ್ಮ ಇಡ್ತನ ಪಗಡಿ.
ಮನೆಯಾಗ ಆಡ್ದಾಗ ಗಿಯಾಗ ಗಿಯಾಗ ಗಿಯಾ.
ದುರ್ಯೋಧನ ಹೇಳತಾನ ನಿನ್ನ ಹೆಂಡ್ತಿ ದ್ರೌ
ಬಾದಿ ಹೌದಲ್ಲ,
ನಿನ್ನ ಹೆಂಡ್ತಿ ದ್ರೌಪದಿನ ತಗೊಂಡ ಬರಬೇಕು ಈಗ,
ಈಗ ಆ
ಆಕಿನ ಸಹಿತ ತಂದ ಹಚ್ಚ ನೀನು ಪಗಡಿ ಆಟದಾಗ.
ಆಡ್ದಾಗ ಆ
ತಮ್ಮ ಗಂಡ ದೊಡ್ಡವಂತ ನೀನು ಹೇಳ್ತಿದಿ ಮ್ಯಾಗ ಮ್ಯಾಗ.
ಗ ಆ
ಏ ಕಾಕ ಒಬ್ಬ ಟೇಜಿನ ಮ್ಯಾಲ ಬರು ಮಾತ್ರ ಬಂದೋಯಿ,
ಈಗ ಹೌದಲ್ಲ,
ಏ ಕಮಿಟಿ ಅವ್ರ ರೊಕ್ಕ ಬರ್ಕೊರಿ ನಿಮ್ಮ ಬುಕ್ಕಿನ, ಹಿಂಗ ಪ್ರಸಾದ ಒಗದವ್ರ ಎಲ್ಲ ಎದ್ದ ಬರ್ಬ್ಯಾಡ್ರಿ.
ಕೈಯಾಗ ಈಗ ಗಿಯಾಗ ಗಾಗಿಯಾಗ
ಗಜ್ಜಿಗೆ ಒಬ್ರ ರೊಕ್ಕ ತಗೊಂಡ್ರ ನೀವ ಇಲ್ಲಿ ನಿಂತ್ರ ಏ
ಈಗ ಏನ್ ಆಗ್ತೈತವ?
ಬರೇ ರೊಕ್ಕ ಸ್ವೀಕರಿಸೊಳಗ ಹೊತ್ತ ಹೋಗ್ತದ್ರಿ ಹಿಂಗ.
ಈಗ ಆ
ಅದಕ್ಕ ಮಾಡ್ಕೊಂಡ ಹೆಣಸಿನ ಸೋತಾನಪ್ಪ ಧರ್ಮ ಆವಾಗ.
ವಾಗ ಆ
ಏನಾತು?
ಏನ ತಂಗಿ?
ಧರ್ಮರಾಜ
ಹೌದು.
ಎಲ್ಲಾದ್ರೊಳಗ ನಾ ಬಹಳ ದೊಡ್ಡವ, ಗಂಡ ಬಹಳ ದೊಡ್ಡವ.
ಹೌದಲ್ಲ, ಹೌದು.
ಮ.